Jai Hind friends, so welcome to the Karnataka Coaching Centre YouTube channel. So ಇದೀಗ ಒಂದೇನಪ್ಪಾ ಅಂತಂದ್ರೆ ಬ್ರೇಕಿಂಗ್ ನ್ಯೂಸ್. ಬ್ರೇಕಿಂಗ್ ನ್ಯೂಸ್ ಏನಂತಂದ್ರೆ ನಿಮ್ಗೆಲ್ಲರಿಗೂ ಗೊತ್ತಿದೆ. ಸೊ ಎಲ್ಲ ಏನ already S S C G D ಬಹಳ ದಿವಸಗಳಿಂದ ಕಾಯ್ತಾ ಇರುವಂತ ಒಂದು S S G D cut off so ಈಗಾಗಲೇ ರಿವೀಲ್ ಆಗಿದೆ. ಸೊ then ಹಾಗಾದ್ರೆ ನಾವೇನಪ್ಪಾ ಅಂದ್ರೆ ಇವತ್ತು Karnataka ದಲ್ಲಿ ಎಷ್ಟಾಗ್ಬೋದು final cut off. Okay, so ಯಾಕಂದ್ರೆ ಆಲ್ರೆಡಿ ನಿಮಗೆಲ್ಲ ಗೊತ್ತಾಗಿದೆ ಇವಾಗ ಫಿಸಿಕಲ್ cut-off ಎಷ್ಟು ಬಂದಿದೆ, ಏನ್ ಎಷ್ಟು ಬಂದಿದೆ ಅಂತೇಳಿ. ಸೊ then ಹಾಗಾದ್ರೆ ನಾವೇನಪ್ಪಾ ಅಂದ್ರೆ ಈ ವಿಡಿಯೋ ಮುಖಾಂತರ ಸೊ Final Cut-off ಎಷ್ಟಾಗ್ಬೋದು ಹಾಗೂ ನಮ್ಮೆಲ್ಲ ಸ್ಟೂಡೆಂಟ್ ಎಷ್ಟೆಲ್ಲ ಸ್ಟೂಡೆಂಟ್ಸ್ಗಳು ನೂರಕ್ಕಿಂತ ಹೆಚ್ಚಿನ ಸ್ಕೋರ್ಗಳನ್ನ ಮಾಡಿದಾರೆ ಅದು ಕೂಡ ನಾನು ನಿಮಗೆ ಡೀಟೇಲ್ ಕೊಡ್ತಾ ಇದ್ದೀನಿ. ಸೊ then ಹತ್ತರ ನೋಡ್ಕಂತರ ಏನಪ್ಪಾ ಅಂದ್ರೆ Final Cut-off ನಿಮ್ಗೆ ಹೇಳ್ತಾ ಇದ್ದೀನಿ ಎಷ್ಟು ಆಗ್ಬೋದು ಅಂತೇಳಿ. ಸೊ ಅದಕ್ಕಾಗಿ ಏನಪ್ಪಾ ಅಂದ್ರೆ ಈ ವಿಡಿಯೋನ ನೀವೇನ್ ಮಾಡ್ಬೇಕಂತಾರೆ, ಸೊ ಪೂರ್ತಿ ಒಂದು ವಿಡಿಯೋ, ಯಾಕಂದ್ರೆ ನಿಮಗೆ ಲಾಸ್ಟ್ ಸ್ಲೈಡ್ ಅಲ್ಲಿ ಏನೈತೆ ಅಂತಂದ್ರೆ Final Cut-off ಇದೆ. ಸೊ ಎಷ್ಟು ಬರ್ಬೋದು Karnataka ದ Final Cut-off ಅಂತೇಳಿ. ಸೊ ಹಾಗಾದ್ರೆ ಸೊ ಇಲ್ಲಿ ನಾವು ನೋಡ್ಬೋದು ಏನಪ್ಪಾ ಅಂತಾರೆ, ಸೊ ಈಗಾಗಲೇ ನಿಮ್ಗೆ ಗೊತ್ತಿರೋ ಹಾಗೆ ಏನಪ್ಪಾ ಅಂದ್ರೆ ಫಿಸಿಕಲ್ cut-off ಎಷ್ಟಿದೆ ಅಂತೇಳಿ. ಸೊ ನೋಡ್ರಿ, ಸೊ ಇದನ್ನೆಲ್ಲ ನಿಮ್ಗೆ ಹೇಳೋದು ನೋಡ್ರಿ, ನೋಡಿದ್ರೆ ನಿಮ್ಗೆ ಗೊತ್ತಾಗ್ತದೆ ಇ ಡಬ್ಲ್ಯೂ ಎಸ್ ಎಷ್ಟಿದೆ, ಎಸ್ ಸಿ ನೋಡ್ರಿ ಎಪ್ಪತ್ಮೂರು, ಎಸ್ ಟಿ ಈ ತರ. ಸೊ ಈ ತರ ಏನಪ್ಪಾ ಅಂದ್ರೆ ಮೇಲು ಮತ್ತೆ ಫಿಮೇಲ್, ಸೊ ಈ ತರ ನಿಮ್ಗೆ ಏನಪ್ಪಾ ಅಂತಾರ cut-off ಇರ್ತಾ ಇದೆ. ಸೊ ನಿಮಗೆ ಗೊತ್ತಿರೋ ಹಾಗೆ ನೋಡ್ರಿ, ಸೊ ಇದಕ್ಕಿಂತ ಮುಂಚೆ ನಾನು ಏನಪ್ಪಾ ಅಂತಾರೆ ಇನ್ನು S S C G D exam ನಡೀತಾ ಇರೋ ಟೈಮಲ್ಲಿ ನಾವು ಏನಪ್ಪಾ ಅಂತಾರ ಒಂದು ವಿಡಿಯೋ ಮಾಡಿ ನಿಮಗೆ ಏನ್ ಮಾಡಿದ್ನಿ ಅಂತಾರ, ಸೊ ಈ ರೀತಿ ನಾವೇನ್ cut-off ಕೊಟ್ಟಿದ್ದೆ, ಹೌದಾ? ಇದು ನಾನು ನಿಮಗೆ Final Cut-off ಕೊಟ್ಟಿದ್ನಿ, ಹೌದಾ? ಸೊ ನೀವು ನೋಡ್ಬೋದು ನಮ್ಮ ಒಂದು ಯೂಟ್ಯೂಬ್ ಚಾನಲ್ Karnataka Coaching Centre ದೊಳಗ. ಸೊ ಇಲ್ಲಿ ಹ್ಮ್ ಒಂದು ಬಹಳ ದಿನಗಳ ಮೊದಲು ಸೊ ಏನಪ್ಪಾ ಅಂತಾರೆ ಈ ವಿಡಿಯೋಗಳನ್ನ ನಾವು ನೋಡ್ಬೋದು ಇಲ್ಲಿ. ಸೊ ಸಾಕಷ್ಟು ವಿಡಿಯೋಗಳು ಇದಾವೆ ಇಲ್ಲಿ. ಓಕೆ, ಸೊ ಅದರಲ್ಲಿ ಈ S S C G D ನೋಡ್ರಿ ಎಕ್ಸ್ಪೆಕ್ಟೆಡ್ cut-off ಅಂತೇಳಿ. ಸೊ ಅಪ್ರಾಕ್ಸ್ ಏನಪ್ಪಾ ಅಂತಾರೆ ನಾಲ್ಕು ತಿಂಗಳ ಮೊದಲೇ ಸೊ ನಿಮಗ ಕೊಟ್ಟಿದ್ವಿ, ಹೌದಲ್ಲ?
Hello friends, welcome to Karnataka Coaching.
So ಇಲ್ಲಿ ನೋಡ್ಬೋದು ನೀವು. ಸೊ ಏನಂತಾರೆ ಹ್ಮ್ ಈ ಐದು ನಿಮಿಷ ಹದಿನಾರು ಸೆಕೆಂಡ್ಗೆ ಸೊ ಕರೆಕ್ಟ್ ಆಗಿ ಏನಪ್ಪಾ ಅಂತಾರೆ ಒಂದು ಸ್ಲೈಡ್ ಬರ್ತದ.
So
ಸೊ ಇಲ್ಲಿ ಸ್ಲೈಡ್ ದೊಳಗೆ ನಾ ಏನ್ ಮಾಡೀನಿ ಅಂತಂದ್ರೆ ನಿಮ್ಗೆ cut-off ಮಾರ್ಕ್ಸ್ ಎಷ್ಟು ಬಂದೈತಿ ಅಂತ ಹೇಳಿ ನಾ ನಿಮ್ಗ ಹೇಳಿದ್ದೀನಿ, ಹೌದಾ?
so ಏನಪ್ಪಾ ಅಂದ್ರೆ ಫೀಮೇಲ್ ಕ್ಯಾಟಗರಿ ಅಂತ ಹೇಳ್ಬೋದು, ರೈಟ್?
ಸೊ ನೋಡ್ಬೋದು ಇದು, ರೈಟ್? ಸೊ ಇಲ್ಲಿ ನೀವು ನೋಡ್ಬೋದು. ಸೊ ಇದು ಫೈನಲ್
ಸೊ ನೋಡ್ರಿ, ಹಾಗಾದ್ರೆ ಸೊ
ಈ cut-off ನಾನು ನೋಡ್ರಿ ಇದನ್ನೇ ಸ್ಕ್ರೀನ್ ಶಾಟ್ ಅನ್ನ ತಗೊಂಡು ನಾನು ನಿಮ್ಗೆ ಅಲ್ಲಿ ಹಾಕಿದ್ದೀನಿ. ಸೊ ಏನಪ್ಪಾ ಅಂತಾರ, ಸೊ ಈ ಯಾಕಂದ್ರೆ ನೋಡ್ರಿ ಈ cut-off ಬಂದ್ ಬರ್ಬೋದು ಅಂತೇಳಿ ಒಂದು ಪ್ರಿಡಿಕ್ಷನ್ ಮಾಡಿದ್ದೆ, ಹೌದಾ? ಸೊ ಹಾಗಾದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರದ ಏನಪ್ಪಾ ಅಂದ್ರೆ ಈ ತರ cut-off ಬರ್ಬೋದು ಅಂತೇಳಿ ನಾ ಎಲ್ಲ ನಿಮ್ಗೆ ಪ್ರಿಡಿಕ್ಷನ್ ಮಾಡಿದ್ದೆ. ಬಟ್ ನೀವು ನೋಡ್ಬೋದು ನಾ ಹೇಳಿದ್ದೇನಪ್ಪಾ ಇತ್ತಂತಂದ್ರೆ ಇದು Final Cut-off ಅಂತ ಹೇಳಿದೆ. ನೀವು ನೋಡ್ಬೋದು ಇದ್ರ ಅನುಸುನ ಅನುಸಾರವಾಗಿ ಏನಪ್ಪಾ ಅಂತಂದ್ರೆ ಏನು ಬಂತ ಇದೆ ಈ ಸಲ ಫಿಸಿಕ್ ಇದು ಫಿಸಿಕಲ್ cut-off ಕೂಡ ನೋಡ್ರಿ ಸೆವೆಂಟಿ ಸಿಕ್ಸ್ ಇದೆ ಇಲ್ಲಿ ನೋಡ್ರಿ. ಹಾಗಾದ್ರೆ ಇ ಡಬ್ಲ್ಯೂ ಎಸ್ಗೆ ಏಯ್ಟಿ ಟು ಏಯ್ಟಿ ಫೈವ್ ಇದೆ. ಹಾಗಾದ್ರೆ ಫೈನಲ್ ಅಲ್ಲಿ ಏಯ್ಟಿ ಟು ಏಯ್ಟಿ ಫೈವ್ ಆಗ್ಬೋದಲ್ಲ. ಸೊ ಹಾಗಾದ್ರೆ ನೋಡ್ರಿ, ಎಸ್, ಅದು ಎಕ್ಸಾಕ್ಟ್ಲಿ ಏನಪ್ಪಾ ಅಂದ್ರೆ ನಮ್ಮ ಪ್ರಿಡಿಕ್ಷನ್ ಇಲ್ಲಿ ಸರಿಯಾಗಿದೆ. ಸೊ ನಾವು ನಾವು ಅವಾಗ ಮಾಡಿದಾಗ ನೀವು ಸಾಕಷ್ಟು ಒಂದು ಜನರು ಇಲ್ಲಿ ಏನು ಮಾಡಿದ್ರಪ್ಪ ಅಂತಾರೆ ಕಮೆಂಟ್ ಗಳನ್ನ ಹಾಕಿದ್ರು. ಓಕೆ, ಸೊ ಈ ವಿಡಿಯೋ ನೋಡ್ರಿ, ಕಮೆಂಟ್ ಗಳನ್ನ ಹಾಕಿದ್ರು, ಸರ್ ನೀವೇನು ವಿಡಿಯೋ ಮಾಡ್ಬೇಕಂತ ಮಾಡಿದಿರೋ ಅಥವಾ ಏನ್ ಮಾಡತ್ತೀರೋ, ಸೊ ಏನ್ ಹುಚ್ಚರ್ಗತಿ ಹೇಳ್ತೀರಿ, ಅಷ್ಟ್ ಕಟ್ ಆಫ್ ನಿಲ್ಲಂಗಿಲ್ಲ, ಇಷ್ಟ್ ಕಟ್ ಆಫ್ ನಿಲ್ಲಂಗಿಲ್ಲ, ಅರವತ್ತು ಬರ್ತೈತಿ, ಐವತ್ತೈದು ಬರ್ತೈತಿ, ಈ ತರ ಹೇಳಿದ್ರು. ಸೊ ಬಟ್ ಅವರಿಗೆಲ್ಲ ಏನಪ್ಪಾ ಅಂತಂದ್ರೆ ಇವತ್ ಇವಾಗ ಒಂದು ಸೊ ಏನ್ ಫ್ಯಾಕ್ಟ್ ಇದೆ ಅನ್ನೋದನ್ನ ಗೊತ್ತಾಗೈತಿ ಇವಾಗ. ಓಕೆ, ಸೊ ಹಾಗಾದ್ರೆ ನೋಡ್ರಿ, ಇದು ನಾನ್ ಪ್ರಿಡಿಕ್ಷನ್ ಮಾಡಿರುವಂತ cut off. ಓಕೆ, ಸೊ ನಮ್ಮಲ್ಲಿ ನೋಡ್ರಿ, ಸೊ ಸಾಕಷ್ಟು ಜನ ವಿದ್ಯಾರ್ಥಿಗಳು, okay, so more than student more than ಏನಪ್ಪಾ ಅಂತಾರೆ ಒಂದು ನಲವತ್ತರಿಂದ ಐವತ್ತು ಜನ students out of hundred score ಮಾಡಿದ್ದಾರೆ. ಓಕೆ, ಸೊ ಆ ಹಂಡ್ರೆಡ್ ಸ್ಕೋರ್ ಮಾಡಿರುವಂತ ನೋಡ್ರಿ ಏನಂತಂದ್ರೆ ಈ ಎಲ್ಲಾ ಸ್ಟೂಡೆಂಟ್ಸ್ಗಳು ಏನಪ್ಪಾ ಅಂತಾರ ನೋಡ್ರಿ, these are only ಒಂದು ತರ್ಟಿ ಇರ್ಬೋದು ಇವ, ಬಟ್ ಇಲ್ಲಿ more than the hundred students ಏನಪ್ಪಾ ಅಂತಂದ್ರೆ ಸೊ ನೂರರ ಮೇಲೆ ಸ್ಕೋರ್ ಮಾಡಿ ಸೊ ಇವ್ರು ಏನಪ್ಪಾ ಅಂದ್ರೆ ತಮ್ಮ ಶೀಟನ್ನು ಪಕ್ಕಾ ಮಾಡ್ಕೊಂಡಾರ. ಈಗ ಇವ್ರ ಜವಾಬ್ದಾರಿ ಏನಪ್ಪಾ ಅಂತಾರೆ ಫಿಸಿಕಲ್ ಕ್ಲಿಯರ್ ಮಾಡ್ಕೋಬೇಕು, ಸೊ ಅದಲ್ಲದೆ ಮೆಡಿಕಲ್ ಕ್ಲಿಯರ್ ಮಾಡ್ಕೋಬೇಕು. ಸೊ ಅಷ್ಟ್ ಮಾಡಿದ್ರೆ ಡೆಫಿನೆಟ್ಲಿ ಇವ್ರು ಏನಪ್ಪಾ ಅಂತಾರೆ ಹಂಡ್ರೆಡ್ ಪರ್ಸೆಂಟ್ ಎಲ್ಲರೂ ಲಿಸ್ಟ್ ನಲ್ಲಿ ಇರ್ತಾರೆ. ಇವ್ರ ಬಗ್ಗೆ ನಿಮಗೆ ಏನಾದ್ರು ಸೊ ನಾವು ಇಲ್ಲಿ ತಪ್ಪು ಡೇಟಾ ಕೊಡತ್ತೀವಿ ಅನ್ನೋದಾದ್ರೆ ನೀವು ಎನಿ ಟೈಮ್ ನಮ್ಮ ಇನ್ಸ್ಟಿಟ್ಯೂಟ್ ಬರ್ಬೋದು. ಸೊ ಪರ್ಟಿಕ್ಯುಲರ್ ಯಾವ ಹೆಸರು ಹೇಳ್ತಿರಲ್ಲ ಆ ಹೆಸರನ್ನ ವ್ಯಕ್ತಿನ ನಿಮ್ ಮುಂದೆ ತಂದು ನಿಲ್ಲಿಸ್ತೀವಿ. ಸೊ ಅವ್ರ ಬಾಯಿಂದನೇ ನೀವು ಕೇಳ್ಬೋದು. ಸೊ ಎಲ್ಲ ನೀವು ನೋಡ್ಬೋದು. ಓಕೆ, ಸೊ ಯಾರು ಬೇಕಾದವ್ರು ನೀವು ಕೇಳ್ರಿ, ಸೊ ನಿಮ್ಮ ಮುಂದೆ ತಂದು ನಿಲ್ಲಿಸ್ತೀವಿ. ಸೊ ಇಲ್ಲಿ ನೀವು ನೋಡ್ಬೋದು ಏನಪ್ಪಾ ಅಂದ್ರೆ ಈ ಸ್ನೇಹ ಪಾಟೀಲ್ ನೋಡ್ರಿ, ಸೊ ಒಂದ್ ನೂರ ನಲ್ವತ್ತೆರಡು ಆಕ್ಚುಲಿ ಏನಪ್ಪಾ ಅಂದ್ರೆ one thirty nine before normalisation ಇತ್ತು. ನಾರ್ಮಲೈಸೇಷನ್ ಆದ್ಮೇಲೆ one forty two. So this is the highest score in our K C C. So ಈ ತರ ನೀವು ನೋಡ್ಬೋದು, ಸಾಕಷ್ಟು ಜನ ನೂರ ಮೇಲಿದ್ದಾರೆ. ಸೊ ಹಾಗಾದ್ರೆ ಇನ್ ಕೇಸ್ ನೀವು ಕೂಡ ಇನ್ ಕೇಸ್ ಏನಾದ್ರು next S S C G D two thousand twenty five so target ಮಾಡಿದ್ರೆ ಸೊ ನೀವು ಕೂಡ ಏನಪ್ಪಾ ಅಂದ್ರೆ ಇಲ್ಲಿ ಬಂದು ಜಾಯಿನ್ ಆಗ್ಬೋದು. ಸೊ then join ಆಗಿ ಈ ತರ ನೀವು ಕೂಡ ಸ್ಕೋರ್ ಮಾಡ್ಬೋದು. ಸೊ ನಮ್ಮಲ್ಲಿ ಏನಪ್ಪಾ ಅಂತಾರೆ ಇವನ್ ಕನ್ನಡ ಮತ್ತು ಹಿಂದಿ ಬ್ಯಾಚ್ ಕೂಡ ಸಪ್ರೇಟ್ ಆಗಿ ನಡೀತವೆ. ओके, सो हमारे यहाँ क्या है कि सो हिंदी बैच भी सेपरेट चलते हैं, सो और कन्नड़ा बैच सेपरेट चलते हैं। तो आप इंडिविजुअली हिंदी के लिए अलग और कन्नड़ा के लिए अलग बैचेस रहते हैं, तो आप ज्वाइन हो सकते हैं। ಓಕೆ, ಸೊ ಅರ್ಥ ಆಯ್ತು ಅನ್ಕೋತೀನಿ. Then so next ಅಲ್ಲಿ ನೋಡ್ಬೇಕಾದ್ರೆ ನೋಡ್ರಿ, ಎಸ್, ಸೊ ಹಾಗಾದ್ರೆ ನೋಡ್ರಿ, ಈಗಾಗಲೇ ನಿಮ್ಗೆ ಏನಾದ್ರು ಇನ್ ಕೇಸ್ ನಂದು ಸ್ಕೋರ್ ಆಗಿಲ್ಲ, ನಾನು ಇನ್ನು ಸ್ಕೋರ್ ಮಾಡ್ಬೇಕು ಇನ್ ಮುಂದೆ, ಸೊ ಅಥವಾ ನನಗೆ ಕ್ಲಾಸ್ ಲೀಕ್ ಬರಲಿಕ್ಕೆ ಆಗಲ್ಲಪ್ಪ ಅಂತಂದ್ರೆ, ಸೊ ನಾನು ಏನಂತ ಅಂದ್ರೆ so target S S C G D two thousand twenty five ಅನ್ನುವಂತ ಒಂದು series of thousand questions. Okay, ಅಂದ್ರೆ ರೀಸನಿಂಗ್ಗೆ ಸಂಬಂಧಪಟ್ಟಂತ ಒಂದು ಸಾವಿರ ಪ್ರಶ್ನೆಗಳ ವಿಡಿಯೋಗಳನ್ನ ನಾನು ಇಲ್ಲಿ ಮಾಡಿ ಏನಪ್ಪಾ ಅಂತಾರೆ ಈ ನನ್ನ ಒಂದು ಪರ್ಸನಲ್ ಯೂಟ್ಯೂಬ್ ಚಾನೆಲ್ ಇದೆ. ಸೊ ಏನಂತಂದ್ರೆ ಶ್ರೀಶೈಲ್ಸ್ ರೀಸನಿಂಗ್ ಅಂತ ಹೇಳಿ ಈ ಶ್ರೀಶೈಲ್ಸ್ ರೀಸನಿಂಗ್ ಅನ್ನುವಂತ ಒಂದು ಚಾನೆಲ್ ಅಲ್ಲಿ ಹಾಕ್ತಾ ಇದ್ದೀನಿ. ಸೊ then ಇತರ ಒಂದು ಲಿಂಕ್ ಅನ್ನ ನಾ ಏನಪ್ಪಾ ಅಂದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಕಿರ್ತೀನಿ, ನೀವು ಡೈರೆಕ್ಟ್ಲಿ ಅದನ್ನ ಕ್ಲಿಕ್ ಮಾಡಿ ಸೊ ಏನಪ್ಪಾ ಅಂತಾರೆ ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ then ಇದೇ ಕ್ಲಾಸ್ ಏನಪ್ಪಾ ಅಂದ್ರೆ ನಿಮ್ಗೆ ಜುಲೈ ಟ್ವೆಂಟಿ ಫಸ್ಟ್ ದಿಂದ ಪ್ರಾರಂಭ ಆಗ್ತಾ ಇದಾವೆ. ಸೊ then so ಯಾರಾದರೂ ಸಪೋಸ್ ನೀವು ಇಂಟ್ರೆಸ್ಟೆಡ್ ಇದ್ರಪ್ಪ ಅಂತಾರೆ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. Then so target S S C G D two thousand twenty five. ಯಾಕಂತಾರೆ ಆಗಸ್ಟ್ ಇಪ್ಪತ್ತೇಳು ಆಗಸ್ಟ್ ಇಪ್ಪತ್ತೇಳಕ್ಕೆ ಏನಪ್ಪಾ ಅಂತಾರೆ ಎಸ್ ಎಸ್ ಸಿ ಸೊ ಏನಪ್ಪಾ ಅಂತಾರೆ ಫ್ರೆಶ್ ನೋಟಿಫಿಕೇಶನ್ ಬರ್ತದೆ. So fresh notification so approximately ಏನಪ್ಪಾ ಅಂತಾರೆ ನಲವತ್ತು ಸಾವಿರ ಪೋಸ್ಟ್ಗಳು ಬರೋವಿದಾವ. ಓಕೆ, ಸೊ ಹಾಗಾದ್ರೆ ನೀವು ಇನ್ ಕೇಸ್ ಏನಾದರೂ ಜಾಯಿನ್ ಆಗ್ಬೇಕಂತ ಅನ್ಸಿದ್ರೆ ಸೊ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಲಿಂಕ್ ಅನ್ನ ಕೊಟ್ಟಿದ್ದೀನಿ, ಅಥವಾ ನೀವು ಡೈರೆಕ್ಟ್ಲಿ ಸರ್ಚ್ ಮಾಡ್ಬೋದು ಶ್ರೀಶೈಲ್ ರೀಸನಿಂಗ್ ಅಂತೇಳಿ. ಸೊ then definitely ಏನಪ್ಪಾ ಅಂತಾರೆ ಸೊ ಕನ್ನಡ ಮತ್ತು ಇಂಗ್ಲಿಷ್ ನಲ್ಲಿ ಇರ್ತದೆ. ಓಕೆ, ಸೊ ಕನ್ನಡ ಮತ್ತು ಇಂಗ್ಲಿಷ್ ನಲ್ಲಿ ನಾನು ಈ ಒಂದು ಸೀರೀಸ್ ಅನ್ನ ಮಾಡ್ತಾ ಇದ್ದೀನಿ. ಓಕೆ, ಸೊ ಎಲ್ಲರಿಗೂ ಅರ್ಥ ಆಗಿದೆ ನನಗೆ. ಹಾಗಾದ್ರೆ ಸೊ ಬಿಫೋರ್ that ನೋಡ್ರಿ, ಹಾಗಾದ್ರೆ ನಾವೊಂದು cut-off ಅನ್ನ ನಾವು ಪ್ರಿಡಿಕ್ಷನ್ ಮಾಡಿವಿ. ಓಕೆ, ಆ cut-off ಅನ್ನ ಏನಪ್ಪಾ ಅಂತಂದ್ರೆ ನಮ್ಮ ಒಂದು ಸ್ಟೂಡೆಂಟ್ಗಳು ಏನು ಸ್ಕೋರ್ ಮಾಡಿದ್ದಾರೆ ಈ ಒಂದು ಬೇಸ್ ಮೇಲೆ ನಾವೇನಂತಂದ್ರೆ ಬಿಫೋರ್ ನಾಲ್ಕು ತಿಂಗಳು ಮೊದಲೇನು ಹೇಳಿದ್ವಿ, ಸೊ ಇವಾಗ್ಲೂ ಹೇಳ್ತಾ ಇದ್ದೀವಿ. ಈಗ ಆಲ್ರೆಡಿ ಫಿಸಿಕಲ್ cut-off ಬಂದಾಯ್ತು. ಹಾಗಾದ್ರೆ Final cut-off ಎಷ್ಟಾಗ್ಬೋದು ಅನ್ನೋದು ನೋಡೋದಾದ್ರೆ so then this is the final cut off for the Karnataka. So ಹಾಗಾದ್ರೆ ಇ ಡಬ್ಲ್ಯೂ ಎಸ್ ಕ್ಯಾಟಗರಿ ಅವ್ರು ಇದ್ರೆ ನೋಡ್ರಿ, ಎಂಬತ್ನಾಲ್ಕರಿಂದ ತೊಂಬತ್ತು ನೀವೇನಾದ್ರೂ ಇದ್ರಪ್ಪ ಅಂತಂದ್ರೆ ಸೊ ಡೆಫಿನೆಟ್ಲಿ ನೀವೇನಪ್ಪಾ ಅಂದ್ರೆ ಸೇಫ್ ಆಗಿರ್ತೀರಿ. ಸೊ then ನೋಡ್ರಿ, ಎಂಬತ್ನಾಲ್ಕು ಅಂದ್ರೆ this is lower level ಅಂತ ಹೇಳ್ತೀವಿ ನಾವು. ಅಂದ್ರೆ ಈ ಎಂಡ್ ಏನೈತಲ್ಲ, ಸೊ ಅಷ್ಟು ನಿಮ್ ಮಾರ್ಕ್ಸ್ ಇತ್ತಪ್ಪ ಅಂದ್ರೆ ನೀವು ಡೆಫಿನೆಟ್ಲಿ ಹಂಡ್ರೆಡ್ ಪರ್ಸೆಂಟ್ ಸೇಫ್ ಆಗಿರ್ತೀರಿ. ಸೊ then S C ನೋಡ್ರಿ eighty to eighty six. So S T ಏನಪ್ಪಾ ಅಂದ್ರೆ ಎಂಬತ್ತೆಂಟರಿಂದ ತೊಂಬತ್ತೈದು, ಒ ಬಿ ಸಿ ಏನಪ್ಪಾ ಅಂದ್ರೆ ಎಂಬತ್ತಾರರಿಂದ ತೊಂಬತ್ತೈದು. ಸೊ ಹಾಗಾದ್ರೆ ಅನ್ರಿಸರ್ವ್ಡ್ ಅಂದ್ರೆ ಜನರಲ್ ಕ್ಯಾಟಗರಿ ಅವ್ರಿಗೆ ಏನಪ್ಪಾ ಅಂದ್ರೆ ಸೊ ತೊಂಬತ್ತರಿಂದ ನೂರು ಮಾರ್ಕಸ್ ಏನಾದ್ರು ಅವ್ರು ಇದ್ರಪ್ಪ ಅಂದ್ರೆ ಸೊ ಡೆಫಿನೆಟ್ಲಿ. ಹಾಗಾದ್ರೆ ಇಲ್ಲಿ ನಮ್ದು ಲಾಸ್ಟ್ ಏನೇ ನೂರು ಮಾರ್ಕಸ್ ಅಂತ, ಹಾಗಾದ್ರೆ ನೂರಕ್ಕಿಂತ ಯಾರು ಜಾಸ್ತಿ ನೀವು ಸ್ಕೋರ್ ಮಾಡಿದಿರಿ ಸೊ ಅವ್ರದಂತೂ ಹಂಡ್ರೆಡ್ ಪರ್ಸೆಂಟ್ ಪಕ್ಕ. ಸೊ ಬಟ್ ಏನಪ್ಪಾ ಅಂತಾರೆ ನೀವು ಫಿಸಿಕಲ್ ಮತ್ತು ಮೆಡಿಕಲ್ ಅನ್ನ ಸರಿಯಾಗಿ ಕ್ಲಿಯರ್ ಮಾಡ್ಕೋಬೇಕು. ಸೊ ನೀವು ಇನ್ನೊಂದು ಇಲ್ಲಿ ನಿಮ್ಗೆ ಹೇಳ್ಬೇಕಂತಂದ್ರೆ ಸೊ ಫಿಸಿಕಲ್ ಮೆಡಿಕಲ್ ನೀವು ಸೊ ಆಲ್ಮೋಸ್ಟ್ ಏನಪ್ಪಾ ಅಂತಾರೆ ಈ ಜುಲೈ ಟ್ವೆಂಟಿ ಏಟ್ ಇಂದ ಸ್ಟಾರ್ಟ್ ಆಗುವಂತ ಬಹಳಷ್ಟು ಚಾನ್ಸಸ್ ಇದೆ. Okay, so July twenty eight ದಿಂದ ಸೊ ಫಿಸಿಕಲ್ ಆಗುವ ಸ್ಟಾರ್ಟ್ ಆಗುವಂತ ಚಾನ್ಸಸ್ ಬಹಳ ಇರೋದ್ರಿಂದ ಸೊ ಸೊ ಎಲ್ಲರೂ ಕೂಡ ಪರ್ಫೆಕ್ಟ್ ಆಗಿ ಫಿಸಿಕಲ್ ತಯಾರಿ ಮಾಡ್ಕೊಳ್ರಿ. ಸೊ ಅದೇ ರೀತಿ ನೋಡ್ರಿ, ಫಿಮೇಲ್ ನಾವು cut-off ನೋಡೋದಾದ್ರೆ ಸೊ ಏಯ್ಟಿ ಇಂದ eighty six, so E W S category, S C category ಬಂದ್ಬಿಟ್ಟು ಎಂಬತ್ತಂದ್ರೆ ಎಂಬತ್ತೇಳು, ಎಸ್ ಟಿ ಎಂಬತ್ತೆರಡರಿಂದ ಎಂಬತ್ತೆಂಟು, ಒ ಬಿ ಸಿ ಎಂಬತ್ನಾಲ್ಕರಿಂದ ತೊಂಬತ್ತು, ಅನ್ರಿಸರ್ವ್ ಕ್ಯಾಟಗರಿ ಏನಪ್ಪಾ ಅಂದ್ರೆ yes that is eighty eight to ninety five. So ಈ ಸತಿ ನಾವು cut-off ನೋಡಿದ್ರೆ ಸೊ ಡೆಫಿನೆಟ್ಲಿ ಈ ಸತಿ ಏನಪ್ಪಾ ಅಂದ್ರೆ ಬಹಳಷ್ಟು ಒಂದು cut-off ಹೈ ನಿಂತಿದೆ. ಸೊ ಇದು ನಮ್ಮ ಎಕ್ಸ್ಪೆಕ್ಟೇಷನ್ ಈ ಮುಂಚೆನೇ ಇತ್ತು, ಬಟ್ ಯಾವ ಸ್ಟೂಡೆಂಟು ನಂಬ್ತಾ ಇರಲಿಲ್ಲ. ಸೊ ಅದು ನಮ್ಮ ಯಾವ ತರ ಕಮೆಂಟ್ ಮಾಡಿದಾರೆ ಅಂದ್ರೆ, ಸರ್ ನಿಮ್ಗೇನು ಹುಚ್ಚ ಹಿಡ್ದೈತೇನ್ರಿ ಅಂತಂದಿದ್ರು. ಓಕೆ, ಸೊ ಬಟ್ ಸೊ ನೀವು ನೋಡಿದ್ರಿ, ಸೊ ಏನಾಯ್ತಪ್ಪ, ಏನ್ ಹೆಂಗಾಯ್ತು, ಸೊ ಯಾವ ರೀತಿ ಬಂತು ಅನ್ನೋದನ್ನ ನೋಡ್ಬೋದು. ನೀವು ಬೇಕಂದ್ರೆ ನಮ್ಮ Karnataka Coaching Centre YouTube ಚಾನಲ್ದಾಗ ಹೋಗ್ರಿ. ಸೊ ನಾಲ್ಕು ತಿಂಗಳ ಹಿಂದ್ಗಡೆ ಒಂದು ಏನು ವಿಡಿಯೋ ಹಾಕಿದ್ದಿದೆ ಎಕ್ಸ್ಪೆಕ್ಟೆಡ್ cut-off ಅಂತೇಳಿ. ಸೊ ಅದನ್ನ ನೋಡ್ರಿ, ಅದರಲ್ಲಿರುವಂತ ಕಮೆಂಟ್ಸ್ ಕೂಡ ನೋಡ್ರಿ. ಸೊ ಯಾವ ರೀತಿ ಕಮೆಂಟ್ಸ್ ಎಲ್ಲ ಬರೆದಿದ್ರು ಹುಡುಗರು, ಬಟ್ ಆ ಕಮೆಂಟ್ಸ್ ಬರೆದವ್ರಿಗೆಲ್ಲರಿಗೂ ಗೊತ್ತಾಗಿರ್ತದೆ ಈಗ ಸೊ ಏನಪ್ಪ ಏನ್ ಫ್ಯಾಕ್ಟ್ ಇದೆ ಅನ್ನೋದು. ಓಕೆ, ಸೊ ಹಾಗಾದ್ರೆ so this is the final cut off ಅಂತ ಹೇಳ್ತೀನಿ. ಸೊ then ಹಾಗಾದ್ರೆ ಸೊ ನಮ್ಮ ಒಂದು Karnataka ಕೋಚಿಂಗ್ ಸೆಂಟರ್ಗೆ ನೀವು ಏನಾದ್ರೂ ಜಾಯಿನ್ ಆಗೋರಿದ್ರೆ so then yes, come and join. Okay, so hundred percent result ಒಂದಿಗೆ. Okay, so then daily test ಇರ್ತದ ನೋಡ್ರಿ, ಡೈಲಿ ಟೆಸ್ಟ್ ಇರ್ತದ. Then separate Hindi medium separate ಇರ್ತದ, then English, then Kannada, English Kannada separate ಆದ್ರೆ ಹಿಂದಿ ಮತ್ತು ಇಂಗ್ಲಿಷ್ ಇದು ಕೂಡ ಸಪ್ರೇಟ್ ಆದಂತ ಬ್ಯಾಚಸ್ ಇರ್ತವ. ಸೊ then daily ಏನಪ್ಪಾ ಅಂತಂದ್ರೆ ಒಂಬತ್ತು ಗಂಟೆಯಿಂದ ಹಿಡ್ಕೊಂಡು ನಿಮ್ಗೆ ಐದು ಗಂಟೆವರೆಗೂ ಕೂಡ ಕ್ಲಾಸ್ ಇರ್ತದ. So then so maths, sci maths, reasoning, G K, then ಅದೇ ರೀತಿ ಇಂಗ್ಲಿಷ್ ಅಥವಾ ಹಿಂದಿ ಗ್ರಾಮರ್, ಈ ಎಲ್ಲ ಒಂದ್ ಏನಪ್ಪಾ ಅಂತಂದ್ರೆ ನಿಮಗ ಸೊ ಸೆಕ್ಷನ್ ಇದ್ದೇ ಇರ್ತದೆ. ಸೊ ಪ್ರತಿ ಸೆಕ್ಷನ್ ಮೇಲೂ ಕೂಡ ಏನಪ್ಪಾ ಅಂದ್ರೆ ಸಪ್ರೇಟ್ ಆದಂತ ಟೀಚರ್ಸ್ ಕೂಡ ಇದ್ದಾರೆ. ಸೊ ಮ್ಯಾಥ್ಸ್ಗೆ ನಿಮ್ಗೆ ನೋಡ್ಬೋದು ಇಬ್ಬರು ಟೀಚರ್ಸ್ ಇದ್ದಾರೆ. ಸೊ ರೀಸನಿಂಗ್ ನೋಡ್ರಿ ನಾನೇ ಹೇಳ್ತೀನಿ. ಸೊ ಹಿಂದಿ ಆಗ್ಲಿ ಅಥವಾ ಎಲ್ಲ ಆಗ್ಲಿ ಸೊ ನಾನೇ ಹೇಳ್ತೀನಿ. ಸೊ then G K ಕೂಡ ನಿಮಗೆ ಇಬ್ಬರು ಟೀಚರ್ಸ್ ಬರ್ತಾರೆ. ಸೊ ಹಿಂದಿ ಸಪ್ರೇಟು ಮತ್ತೆ ಇಂಗ್ಲಿಷ್ಗೆ ಇಲ್ಲಿ ಸಪ್ರೇಟ್ ಆದ ಟೀಚರ್ಸ್ ಇದ್ದಾರೆ. ಸೊ then ನಿಮ್ಮ ಒಂದು ಜೀವನ ಕಟ್ಕೋಬೇಕು ಅಥವಾ ನೀವು ಅನಿಸಿದ್ದನ್ನ ಪಡಿಬೇಕು ಅಥವಾ ನೀವು ಅನ್ಕೊಂಡಿರುವಂತ ಜಾಬ್ ಅನ್ನ ಪಡಿಬೇಕಂತಂದ್ರೆ so definitely so K C ಸಿಗೆ ಜಾಯಿನ್ ಆಗಿ. ಸೊ ನಿಮಗೇನಾದರೂ ನಮ್ಮ ಕೋಚಿಂಗ್ ಇಷ್ಟ ಆಗಿಲ್ಲ ಅಂತಂದ್ರೆ ಸೊ then so ನಿಮ್ಮ ಅಡ್ಮಿಷನ್ ಆದ ಸೆವೆನ್ ಡೇಸ್ ನೋಡ್ರಿ, ಅಡ್ಮಿಷನ್ ಆದ ಸೆವೆನ್ ಡೇಸ್ ಅಲ್ಲಿ ನಿಮಗೇನಪ್ಪಾ ಅಂತಾರೆ ನಮ್ಮ ಕೋಚಿಂಗ್ ನಿಮ್ಗೆ ಏನಾದ್ರು ಇಷ್ಟ ಆಗಿಲ್ಲ ಅಂತಂದ್ರೆ so then so hundred percent so refund of your fees. Okay, we will refund your fees. Okay, ಯಾವಾಗಪ್ಪ ಅಂತಾರ so only in case of what in seven days ನೀವು ಅಡ್ಮಿಷನ್ ಮಾಡ್ಕೊಂಡು ಕ್ಲಾಸ್ ಕೂತ್ಕೊಂಡು ಸೆವೆನ್ ಡೇಸ್ ನಮ್ಮ ಕ್ಲಾಸನ್ನು ಅಟೆಂಡ್ ಮಾಡ್ರಿ. ನಿಮಗೆ ಏನಾದ್ರೂ ನಮ್ಮ ಕ್ಲಾಸ್ ಇಷ್ಟ ಆಗಿಲ್ಲ ಅಂತಂದ್ರೆ so then definitely we give a hundred percent refund. So ಇದೆಲ್ಲ ಹೇಳ್ತಾ ಸೊ ಡೆಫಿನೆಟ್ಲಿ ಸೊ ಹಾಗಾದ್ರೆ ಬನ್ನಿ ಜಾಯಿನ್ ಆಗಿ, ಯಾಕಂತಂದ್ರೆ ಸೊ ಆಲ್ರೆಡಿ ಶೀಟ್ಗಳು ಫುಲ್ ಆಗ್ತಾ ಇವೆ, ರೈಟ್? ಸೊ ರೈಟ್, ಹಾಗಾದ್ರೆ ನೀವು cut-off ಅನ್ನ ನೋಡಿರ್ಬೋದು. ಸೊ ಯಾಕಂತ ಮುಂದಿನ cut-off ಎಷ್ಟಾಗ್ಬೋದು ಅಂತ ಇವಾಗಲೇ ನೀವು ಊಹೆನೂ ಕೂಡ ಮಾಡ್ಬೋದು. ಸೊ ಅದಕ್ಕಾಗಿ ಏನಪ್ಪಾ ಅಂತಂದ್ರೆ so join K C C and get success. Okay, so then bye, take care, Jai Hind, Jai Karnataka.